ANMR ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು. ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. 20 ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ. ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ 9ರಿಂದ ಸಂಜೆ 7ರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C3R, keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 9606084531, ಸ್ಥಿರ ದೂರವಾಣಿ 0815429992ಗೆ ಸಂಪರ್ಕಿಸುವುದು.
ಕೈವಾರ ಸಂಘದ ಮತದಾರರ ಪಟ್ಟಿಯಲ್ಲಿ ಅಕ್ರಮ ಆರೋಪ, ಷೇರುದಾರರ ಅಧಿಕಾರಿಗಳ ನಡುವೆ ಮಾತಿನ ಸಮರ. ಅಕ್ರಮ ನಡೆದಿಲ್ಲ, ಕಾರ್ಯದರ್ಶಿ ರಾಜ್ಕುಮಾರ್ ಸ್ಪಷ್ಟನೆ. ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ನಾಮಪತ್ರ ಸಲ್ಲಿಕೆ. ಚಿಂತಾಮಣಿ ತಾಲೂಕಿನ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿದೆ ಎಂದು ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಮುಖಂಡ ಷೇರುದಾರರು ಸಂಘದ ಮುಂಭಾಗದಲ್ಲಿ ಕಾರ್ಯದರ್ಶಿ ವಿರುದ್ಧ ತಿರುಗಿ ಬಿದ್ದ ಘಟನೆ ನಡೆದಿದ್ದು, ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ ಘಟನೆ ಇಂದು ಮಧ್ಯಾಹ್ನ ನಡೆಯಿತು. ನಿನ್ನೆಯಷ್ಟೇ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮೈತ್ರಿ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಕೈವಾರದ ರೇಷ್ಮೆ ಬೆಳೆಗಾರರ ಹಾಗೂ ರೈತ ಸೇವಾ ಸಹಕಾರ ಸಂಘದ ಮತದಾರರ ಪಟ್ಟಿಯಲ್ಲಿ ಅಕ್ರಮವಾಗಿ ಸುಮಾರು ಹೆಸರುಗಳನ್ನು ಸೇರಿಸಿ ಚುನಾವಣೆಯು ಸೂಕ್ತ ರೀತಿಯಲ್ಲಿ ಮಾಹಿತಿ ನೀಡದೆ ಚುನಾವಣೆ ನಡೆಸುತ್ತಿದ್ದಾರೆಂದು ಆರೋಪಿಸಿದ್ದರು. ಇಂದು ಮಧ್ಯಾಹ್ನ ಸುಮಾರು 12 ಗಂಟೆಯಿಂದ 3 ಗಂಟೆಯವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಮಾಡಿಕೊಡಲಾಗಿತ್ತು. ಇದಕ್ಕೂ ಮುಂಚೆ ಸಂಘದ ವಿರುದ್ಧ ಆರೋಪ ಮಾಡಿದ ಮುಖಂಡರು ಮತ್ತು ಕೆಲ ಷೇರುದಾರರು ಸಂಘದ ಎದುರುಗಡೆ ಜಮಾಯಿಸಿ ಚುನಾವಣಾಧಿಕಾರಿ ಶುಭಾರವರು ಆಗಮಿಸುತ್ತಿದ್ದಂತೆ ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿದೆ, ಮೊದಲು ಇದನ್ನು ಪರಿಶೀಲಿಸಿ ನಂತರ ಚುನಾವಣೆ ಪ್ರಕ್ರಿಯೆಯನ್ನು ಮುಂದುವರಿಸಿ ಎಂದು ಕೋರಿದಾಗ ಚುನಾವಣಾಧಿಕಾರಿ ಶುಭಾರವರು ಮಾತನಾಡಿ, ನನಗೆ ಚುನಾವಣೆ ನಡೆಸಲು ಆಯ್ಕೆ ಮಾಡಲಾಗಿದೆ, ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿದ್ದರೆ ಕಾರ್ಯದರ್ಶಿ ಬಳಿ ವಿಚಾರಿಸಿಕೊಳ್ಳಿ ಎಂದು ಹೇಳಿ ಕಚೇರಿಗೆ ಹೋಗಿ ಷೇರುದಾರರು ಸಲ್ಲಿಸಿದ ನಾಮಪತ್ರಗಳನ್ನು ಸ್ವೀಕರಿಸುವಲ್ಲಿ ಅವರು ತಲ್ಲೀನರಾಗಿದ್ದರು.
ಇನ್ನು ಈ ಸಂದರ್ಭದಲ್ಲಿ ಮುಖಂಡರು ಮತ್ತು ಷೇರುದಾರರು ಸಂಘದ ಬಳಿ ಇದ್ದ ಕಾರ್ಯದರ್ಶಿ ರಾಜ್ಕುಮಾರ್ ಅವರನ್ನು ತರಾಟೆಗೆ ತೆಗೆದುಕೊಂಡು ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿರುವ ಎಲ್ಲ ದಾಖಲೆಗಳನ್ನು ಸ್ಥಳದಲ್ಲೇ ಕೊಟ್ಟು ಚುನಾವಣೆ ಪ್ರಕ್ರಿಯೆಯನ್ನು ಮುಂದುವರಿಸಿ ಎಂದು ಪಟ್ಟು ಹಿಡಿದಾಗ ಕಾರ್ಯದರ್ಶಿ ರಾಜ್ಕುಮಾರ್ ಅವರು ಲಿಖಿತ ಮೂಲಕ ದಾಖಲೆಗಳನ್ನು ಕೇಳಿದರೆ ಚುನಾವಣೆ ಮುಕ್ತಾಯದ ನಂತರ ದಾಖಲೆಗಳನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದು ನೀಡುತ್ತೇನೆ ಎಂದು ಹೇಳಿದಾಗ ಕಾರ್ಯದರ್ಶಿ ಮತ್ತು ಷೇರುದಾರರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆದಿದ್ದಲ್ಲದೆ ಕೈಕೈ ಮಿಲಾಯಿಸುವ ಹಂತಕ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ಚುನಾವಣೆಯ ಬಂದೋಬಸ್ತ್ಗೆ ಬಂದಿದ್ದ ಪೊಲೀಸರು ಮಧ್ಯಪ್ರವೇಶಿಸಿ ಚುನಾವಣಾ ಪ್ರಕ್ರಿಯೆಯನ್ನು ಶಾಂತಿಯುತವಾಗಿ ನಡೆಸಲು ಅನುವು ಮಾಡಿಕೊಟ್ಟರು. ಇನ್ನು ಈ ವೇಳೆ ಮಾತನಾಡಿದ ಕಾರ್ಯದರ್ಶಿ ರಾಜ್ಕುಮಾರ್, ನಮ್ಮ ಬಳಿ ಇರುವ ದಾಖಲೆಗಳಂತೆ ಮತದಾರರ ಪಟ್ಟಿಯನ್ನು ತಯಾರಿಸಲಾಗಿದ್ದು, ಮತದಾರರ ಪಟ್ಟಿಯಲ್ಲಿ ಯಾವುದೇ ರೀತಿಯ ಅಕ್ರಮ ನಡೆದಿಲ್ಲ ಎಂದು ಸ್ಪಷ್ಟನೆ ಕೊಟ್ಟರು. ಇನ್ನು ಈ ಸಂದರ್ಭದಲ್ಲಿ ಸಾಲಗಾರರ ಕ್ಷೇತ್ರದ ಸಾಮಾನ್ಯ ಚುನಾವಣೆಗೆ ಬಿ ನಂಜುಂಡಗೌಡ, KH Narayanaswamy ಮತ್ತು ಜಿ ಮಂಜುನಾಥ್ ನಾಮಪತ್ರ ಸಲ್ಲಿಸಿದರೆ, ಠೇವಣಿದಾರರ ಕ್ಷೇತ್ರಕ್ಕೆ ಮಂಜುನಾಥ್ ರವರು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರಾದ ದೊಡ್ಡಳ್ಳಿ ಗೋಪಾಲಕೃಷ್ಣ, ಕೈವಾರ APMC ಉಪಾಧ್ಯಕ್ಷರಾದ ಬನ್ನಳ್ಳಿ BG Manjunath, Bannalli Ravindra, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ರಾಮಚಂದ್ರಪ್ಪ, ಮಂಜುನಾಥ್, ಅಂಚೆ ರಾಜಣ್ಣ, ಬನ್ನಳ್ಳಿ BN Channakeshava, A Narayanaswamy, BN Arunkumar, L A Ramu, Nataraj ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾನು ಇಲ್ಲಿ ಬಂದಿರೋದು ಬರೀ ಎಲೆಕ್ಷನ್ ಮಾಡೋದಕ್ಕೆ ಮಾತ್ರ. ರಿಟರ್ನಿಂಗ್ ಅಧಿಕಾರಿಯಾಗಿ ನನಗೆ ಸಹಕಾರ ಸಂಘದ ಉಪನಿಬಂಧಕರು, ಸನ್ಮಾನ್ಯ ಉಪನಿಬಂಧಕರು ಅವರು ಆದೇಶ ಕೊಟ್ಟಿರೋದು. ನನಗೆ ಅವರು ಪಟ್ಟಿ ಮತ್ತು ಆರ್ಡರ್ ಕೊಟ್ಟಿದ್ದಾರೆ. ಆ ಆರ್ಡರು ಮತ್ತು ಪಟ್ಟಿನ ಇಟ್ಕೊಂಡು ನಾನು ಇವತ್ತು ಬಂದಿರೋದು. ನೀವು ನಾಮಿನೇಷನ್ ಫಾರ್ಮ್ಸ್ ಹಾಕ್ತಾ ಇದ್ದೀರಾ ಇವತ್ತೇ. ಇವತ್ತು ಫಸ್ಟ್ ಡೇ, ನಾಳೆ ಸೆಕೆಂಡ್ ಡೇ. ಸೊ ಯಾರೇ ನಾಮಿನೇಷನ್ ಫಾರ್ಮ್ಸ್ ಕೊಡ್ತೀರೋ ಅವ್ರದ್ದೆಲ್ಲ ನಾನು ರಿಸೀವ್ ಮಾಡ್ಕೊತೀನಿ. ನಾಮಿನೇಷನ್ ಫಾರ್ಮ್ಸ್ ಇವತ್ತೇ ತೊಗೊಳೋದು ಕೊಡೋದು ಎರಡೂ ನಾನು 3 ಗಂಟೆವರೆಗೆ ಮಾಡ್ತೀನಿ. ಇವತ್ತೇ ನಾಳೆ ಇಟ್ಕೊಂಡು ನಾನು ಮಾಡ್ತೀನಿ. ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಪ್ರಕಾರ ನಾನು ಕಾರ್ಯನಿರ್ವಹಿಸಲು ಬಂದಿರೋದು ಮಾತ್ರ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ನೀವು ಮಾತನಾಡ್ತಾ ಇರಿ.
ಘೋಷಣೆ ಆದಮೇಲೆ ಪ್ರತಿದಿನ ಆಫೀಸ್ ತೆಗಿಬೇಕು ಅಂತಿದೆ, ಇದೆಯಾ ಇಲ್ಲಮ್ಮ?
ಸರ್, ಇವತ್ತು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಪ್ರಕಾರ ಇವತ್ತೇನಿದೆ, ಇವತ್ತಿನ ಟೈಮ್ ಪ್ರಕಾರ 12 ಗಂಟೆಯಿಂದ 3 ಗಂಟೆವರೆಗೂ ನಾನು ಇಲ್ಲಿ ಇರ್ತೀನಿ. ನಾಮಿನೇಷನ್ ಫಾರ್ಮ್ ರಿಸೀವ್ ಮಾಡ್ತೀನಿ, ತಗೊಳ್ತೀನಿ, ವಾಪಸ್ ಇದು ಮಾಡ್ತೀನಿ, ಅಷ್ಟೇ. ಇವತ್ತಿಂದ ಏನಿದೆ ಕಾರ್ಯಾಚರಣೆ, ಕಾರ್ಯನಿರ್ವಹಣೆ ಇವತ್ತೇನಿದೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಪ್ರಕಾರ, ಅದ್ರ ಪ್ರಕಾರ ನಾನು
ಇದು ಓದಮ್ಮ, ಇದು ಓದಿದ್ರೆ ಯಾವ ಕಾರಣ ಅಂತ ಹೇಳಿ.
ಹಾಂ, ಅದು ಕಾರ್ಯದರ್ಶಿ ಅವ್ರು ಕೊಡ್ತಾರೆ.
ಆ ಕಾರ್ಯದರ್ಶಿ ನಿಮ್ಮ ಸಬಾರ್ಡಿನೇಟಾ ಇಲ್ಲ ಆತ್ಮ ಸ್ಪೆಷಲ್ಲ? ಏನಮ್ಮ ಕೇಳಿದ್ದು ಕೇಳಮ್ಮ ಸ್ವಲ್ಪ. ಅಲ್ಲ,
ನೀನ್ ದೊಡ್ಡ ಮನುಷ್ಯ ನೀನು, ಕನ್ನಡ ನೀನು.
ಸುಮ್ಮನೆ.
4 ದಿನ.
ಇದಕ್ಕೆಲ್ಲ ಮಾತಾಡ್ತಾರಲ್ಲ, ಪಂಚಾಯತ್ನಲ್ಲಿ ಕೇಳ್ತಾರೆ, ನೀವ್ ಯಾರು ಮಾತಾಡಕ? ಪಂಚಾಯತ್ ಆನ್ಸರ್ ಹೇಳ್ತಾರ, ನೀನ್ ಯಾವ ಹೇಳಕ್ಕ?
ಕೊಡ್ಲಿ.
ಈ ಕಡೆ ಬಾ, ತಲೆ ಬರ್ತಾ ಇದೆ.
ಪ್ರತಿದಿನ ಸರ್, ಮೇಡಮ್ ದಯವಿಟ್ಟು ಬನ್ನಿ, ಸುಮ್ಮನೆ ಯಾರು ಇಲ್ಲಿ ಜಗಳಕ್ಕೆ ಬಂದಿಲ್ಲ ಮೇಡಮ್ ಅವ್ರು, ಯಾರು ಜಗಳಕ್ಕೆ ಬಂದಿಲ್ಲ.
ನೀವು ಮಾತಾಡಬೇಡಿ, ಒಬ್ಬರು ಕೇಳಿ ಅವ್ರಿಗೆ, ಅವ್ರು ಹೇಳ್ತಾರೆ.
ನಾವು ನ್ಯಾಯ ಕೇಳಕ್ ಬಂದಿ ನೋಡು.
ಏನು ಯೋಚನೆ ಮಾಡಬೇಡಿ.
ಇದೇ ಅಣ್ಣ, ಒಂದ್ ನಿಮಿಷ.
ಈಗ ಒಬ್ಬೊಬ್ರು ಮಾತಾಡ್ತಾರೆ.
ಇದು ತಾತಯ್ಯನವರ ಪುಣ್ಯಕ್ಷೇತ್ರ, ಬಹಳ ಪವಿತ್ರವಾದ ಕ್ಷೇತ್ರ.
ಆ ಬ್ಯಾಗ್ ಅಡ್ಡು ಮುಂದೆ ನೀನು ಮುಗ್ಗು ನಿಲ್ಲಿಸ್ಕೋತೀನಿ ಬ್ಯಾಗು.
ನಾವು ಇಲ್ಲಿ ನ್ಯಾಯಕ್ಕೆ ಬಂದಿದ್ವಿ ಬಿಟ್ಟು ಯಾರು ಜಗಳಕ್ಕೆ ಬಂದಿಲ್ಲ. ಎಲೆಕ್ಷನ್ ಘೋಷಣೆ ಆದ ದಿವಸದಿಂದ 5 ದಿವಸದಿಂದ ನಾವು ಇಲ್ಲಿ ಬರ್ತಾ ಇದ್ವಿ. ನಮಗೆ ನೋಟಿಸ್ ಕೊಟ್ರು. ಈ ನೋಟಿಸ್ ಕೊಟ್ಟಾಗಿಂದ ಪ್ರತಿದಿನ ಇಲ್ಲಿಗೆ 5 ದಿವಸದಿಂದ ಬರ್ತಾ ಇದ್ವಿ. ಈ ಬಾಗಿಲು ಬೀಗ ಹಾಕಿದೆ, ತೆಗೆದಿಲ್ಲ. ಪ್ರತಿ ದಿವಸ ಬರ್ತಾ ಇದ್ವಿ. ಆದ್ರೂ DR ಆಫೀಸ್ಗೆ ಹೇಳ್ತಾರೆ, ಅಲ್ಲಿಗೆ ಬಂದ್ವಿ, ಅಲ್ಲಿಗೆ ಬಂದ್ರೆ ಇಲ್ಲಿಗೆ ಬಂದೆ ಅಂತಾರೆ, ಇಲ್ಲಿಗೆ ಬಂದ್ರೆ ಅಲ್ಲಿಗೆ ಬಂದೆ ಅಂತಾರೆ. ಈ ಬಾಗಿಲು ತೆಗೆದಿಲ್ಲ. ಏನ್ ಮೇಡಮ್, ಈ ಎಲೆಕ್ಷನ್ ಇವತ್ತು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಒಂದು SC ಇದು, ಒಂದು BCM ಇದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬೇಕಲ್ಲ, ಅದಕ್ಕೇನಾದ್ರೂ ಪುರ ಇದು ಕೊಡ್ಬೇಕಲ್ಲ, ಏನೂ ಕೊಟ್ಟಿಲ್ಲ. ಏನ್ ಮೇಡಮ್, ಇದು ಬಾಗಿಲು ತೆಗೆದಿರೋದು ನೀವು ಈಗ ಇವತ್ತೇ ತೆಗೆದಿರೋದು, 5 ದಿವಸದಿಂದ ಬಾಗಿಲು ತೆಗೆದಿಲ್ಲ. ಎಲೆಕ್ಷನ್ ಪ್ರೋಸೆಸ್ ಅಂದ್ರೆ ಅದು ಕಾನೂನು ಅಧಿನಿಯಮದ ಪ್ರಕಾರ ಯಾವ ತರ ಇತ್ತು ಒಂದು ಮಾತು ಹೇಳಿಬಿಟ್ರೆ ಕರೆಕ್ಟಾಗಿ ಹೇಳಿಲ್ಲ. ನಾವು ಯಾರು ಜಗಳಕ್ಕೆ ಬಂದಿಲ್ಲ, ದಯವಿಟ್ಟು ಸುಮ್ಮನೆ ಇರ್ರಿ ಎಲ್ಲರೂ. ಏನ್ ಮೇಡಮ್, ಪ್ರೋಸೆಸ್ ಎಲೆಕ್ಷನ್ಗೆ ಪ್ರೋಸೆಸ್ ಯಾವ ತರ ಇದೆ, ಯಾವ ತರ ಆಗುತ್ತೆ, ಎಷ್ಟು ದಿವಸದಿಂದ ಹೆಂಗ್ ಬರಬೇಕು ನೀವು ಹೇಳ್ರಿ. ನೀವು ಏನ್ ಹೇಳಿದ್ರೆ ಅಪ್ಲಿಕೇಶನ್ ನಾವು ತಗೊಂಡೋಗಿ ಬಂದಿದ್ದೆ ಅಂತ ನೀವು ಹೇಳಿದ್ರೆ, ಈ ಅಪ್ಲಿಕೇಶನ್ ತಗೊಳ್ಬೇಕಾದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬೇಕಲ್ಲ. ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬೇಕಾದ್ರೆ 5 ದಿವಸದಿಂದ ಬಾಗಿಲು ತೆಗೆದಿರ್ಬೇಕು ತಾನೆ. ಚುನಾವಣೆ ಘೋಷಣೆ ಆಗಿದ್ದ ದಿವಸದಿಂದ ಪ್ರತಿ ದಿವಸ ಬಾಗಿಲು ತೆಗೆದಿರ್ಬೇಕು, ಭಾನುವಾರ ಕೂಡ ತೆಗೆದಿರ್ಬೇಕು, ಕಾನೂನಲ್ಲಿ ಇದೆ, ಇದೆಯಲ್ಲ ಮೇಡಮ್. ಇಲ್ಲೇ 5 ದಿವಸದಿಂದ ಈ ಬಾಗಿಲು ತೆಗೆದಿಲ್ಲ ನೋಡಿ. ಇವರು ಅಲ್ಲಿಗೆ ಹೋದ್ರೆ ಇಲ್ಲಿ, ಇಲ್ಲಿಗೆ ಹೋದ್ರೆ ಅಲ್ಲಿ, ಲಾಸ್ಟ್ ನಿನ್ನೆ ಇವರು ರಕ್ಷಣೆ ತಗೊಂಡು ಹೋಗೋಣ ಅಂದ್ರೂ ಕೂಡ ನಿನ್ನೆ ಸಿಗ್ಲಿಲ್ಲ. 5 ದಿವಸದಿಂದ ಇವ್ರು ಸಿಕ್ಕಿಲ್ಲ. ಇವ್ರು ನಿಮ್ಮ ಸಮ್ಮುಖದಲ್ಲಿ ಇಲ್ಲಿ ಬರೀತಾರೆ. ಈ ಎಲೆಕ್ಷನ್ ಯಾವ ರೀತಿ ಮಾಡ್ಬೇಕಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ನೋಡಿ, ಇದೇ 2021ರಲ್ಲಿ ಎಲೆಕ್ಷನ್ ಘೋಷಣೆ ಆಗಿತ್ತು ಮೇಡಮ್. ಇಲ್ಲಿ ಆ ಚುನಾವಣೆ ವೋಟರ್ ಲಿಸ್ಟ್ ಇದೆ, ಎಲ್ಲ ಇದೆ. ಕೋವಿಡ್ ಬಂತು, ನಾಳೆ ವೋಟ್ ಮಾಡಬೇಕು, ನಿಂತೋಯ್ತು. ಇದು 15 ವರ್ಷದಿಂದ ಬಾಗಿಲಾಕಿದ್ದಾರೆ ಈ ಸೊಸೈಟಿ. ಅವತ್ತಿರೋ ಎಲೆಕ್ಷನ್ ಪಟ್ಟಿ ಏನಿದೆಯೋ ಅದೇ ಲಿಸ್ಟ್ ಇವತ್ತು ಬರಬೇಕು. ಅವತ್ತಿರೋದು 88 ಓಟು ಸಾಲಗಾರ ಕ್ಷೇತ್ರದಲ್ಲಿ ಇದೆ ಮೇಡಮ್. ಇಲ್ಲಿ ಇವತ್ತೇನಾಗಿದೆ, ತರಾತುರಿ 3 ದಿವಸದಿಂದ ಈಚೆಗೆ 160 70 ಓಟ್ ಆಗ್ಬಿಟ್ಟಿದೆ. ಈ 70 ಓಟಿಗೆ 123 ಓಟು ಫೋರ್ಜರಿ ಆಗಿ 3 ದಿವಸದಲ್ಲಿ ಸೇರಿಸಿದ್ದಾರೆ. ಇದಕ್ಕೆ ಏನಾದರೂ ನಮ್ಗೆ ಅಕ್ನಾಲಜ್ಮೆಂಟ್ ಕೊಡಿ. ಈ ಬ್ಯಾಂಕ್ ಯಾವಾಗ ನಡೀತು, ವಹಿವಾಟು ಯಾವಾಗ ನಡೀತು, ಯಾವ ಬಾಡಿ ಇತ್ತು, ಹೆಂಗ್ ಬಂದ್ರು, ಯಾರು ಸಾಲ ತಗೊಂಡ್ರು, ಏನೇನಿದೆ ಅದೊಂದು ನಮ್ಗೆ ಇದು ಕೊಟ್ಬಿಟ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ. ಇಲ್ಲಿ ಯಾರು ಜಗಳಕ್ಕೆ ಬಂದಿಲ್ಲ. ನಾವು 5 ದಿವಸದಿಂದ ಅಲಿತಾ ಇರೋದು ಕೋರ್ಟ್ಗೆ ಹೋಗೋಣ, ನಮ್ಗೆ ನೀವು ಅಕ್ನಾಲಜ್ಮೆಂಟ್ ಕೊಟ್ಟರೆ ತಾನೇ ಹೋಗೋದ. ಇದಕ್ಕೆ ನಾವು ಬಂದಿದ್ದೀವಿ. ನಮ್ಗೊಂದು ಅಕ್ನಾಲಜ್ಮೆಂಟ್ ಕೊಟ್ಟು ನಾವು ಕೋರ್ಟ್ಗೆ ಹೋಗ್ತಾ ಇದ್ವಿ. ಯಾಕಂದ್ರೆ ಈ ಚುನಾವಣೆ ನೋಡಿ, ತಾತಯ್ಯನವರ ಸನ್ನಿಧಾನದಲ್ಲಿ ಇದ್ದೀವಿ ನಾವು, ಯಾರು ದೌರ್ಜನ್ಯಕ್ಕೆ ಬಂದಿಲ್ಲ.
ನೀನು ಬಾ.
ಕರೆಕ್ಟಾಗಿ ಚುನಾವಣೆ ನಡೀಬೇಕಷ್ಟೇ. ಇದರಲ್ಲಿ 124 ಕೋಟಿ 3 ದಿವಸ ಸೇರಿಸಿರೋದು. ಯಾಕಂದ್ರೆ ಈ ಸೊಸೈಟಿ ಬಾಗಿಲಾಕಿದೆ, ಇಲ್ಲಿ ಬಾಡಿನೇ ಇಲ್ಲ ಮೇಡಮ್. ಇಲ್ಲಿ ಮೇಡಮ್, ಇಲ್ಲಿ ಬಾಡಿನೇ ಇಲ್ಲ.
ಹಾಂ, ಬರ್ತೀನಿ ಹೋಗು.
ಬಾಲ್ಗಾರ ಕ್ಷೇತ್ರದಲ್ಲಿ
ಹಾಗೆ ಮತದಾರರ ಪಟ್ಟಿ ವಿಚಾರ ಅದು ಸಂಪೂರ್ಣವಾಗಿ ಕಾರ್ಯದರ್ಶಿಯವರು ಮಾಡಿರೋದು.
ಅದು ಹೇಳಿ.
ಅವ್ರು ಹೇಳಿ ಮೇಡಮ್, ಅವ್ರ ಬಾಯಲ್ಲಿ ಹೇಳ್ಸಿ.
ಕಾರ್ಯದರ್ಶಿಯವರು ಏನ್ ಮಾಡಿದಾರೋ ನನಗೆ ಅದು ಕಾರ್ಯದರ್ಶಿಯವರು ಅದನ್ನ ಪೂರ್ತಿಯಾಗಿ ಮಾಡಿರೋದು ಅದು.
ಹೌದು
ಮತ್ತೆ DR ಅವರು ನನಗೆ ಅದನ್ನ ಪಟ್ಟಿಯನ್ನ ಸೈನ್ ಮಾಡಿ ಕೊಟ್ಟಿರೋದು. ನಾನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಪ್ರಕಾರ ಇವತ್ತೇ ನಂದು ಅರ್ಜಿ ಸ್ವೀಕೃತಿ ಫಸ್ಟ್ ಡೇ.
ಸರಿ,
ಸೆಕೆಂಡ್ ಡೇ 2 ದಿನ ನಾನು ಇಲ್ಲಿ ಕುತ್ಕೊಂಡು ಅರ್ಜಿ ಸ್ವೀಕೃತಿ ಮಾಡ್ತೀನಿ. ಪುನಃ ನಾನು ಅದೇ ಹೇಳ್ತಾ ಇದ್ದೀನಿ, ನೀವು ಅರ್ಜಿಗಳು ತಂದ್ಕೊಡಿ, ನಾನು ಸ್ವೀಕೃತಿ ಮಾಡ್ತೀನಿ, ನಿಮಗೆ ಅಕ್ನಾಲೇಜ್ಮೆಂಟ್ ಕೊಡ್ತೀನಿ ಅಷ್ಟೇ.
ಮೇಡಮ್, ಸ್ವೀಕೃತಿ ಎಲ್ಲ ನಾವು ಹೇಳ್ತಾ ಹೇಳಕ್ಕಾಗಲ್ಲ. ಈಗ ಹೇಳಿದ್ರಲ್ಲ, ಒಂದು ಕೋರ್ಟಲ್ಲಿ ಹೋಗಿ ಒಂದು ಅಪರಾಧ ಮಾಡಿದಾಗ ಭಗವದ್ಗೀತೆ ಬೇಡ ನಿಜ ಹೇಳು ಅಂತಾರೆ. ನಾವು ಆ ತಾತಯ್ಯನ ಪಾದದ ಮೇಲೆ ಆಣೆ ಇಟ್ಟು ನಿಜ ಹೇಳ್ತೀರಿ. ಈ ಎಲೆಕ್ಷನ್ ಬೇಡ ನಮ್ಗೆ, ಬೇಕಾದ್ರೆ ನಾವು ಯಾರು ಕಾಂಟೆಸ್ಟ್ ಮಾಡಲ್ಲ, ಇನಾಮಿನೇಷನ್ ಆಗಲಿ ಯಾರೋ ಅಪೋಸಿಟ್ ಅವರು ನಿಜ ಹೇಳ್ಬೇಕು ನಮಗೆ. ಈ ಬಾಡಿ 124 ಕೋಟಿ ಯಾರು ಸೇರಿಸಿದ್ರು, ಯಾವಾಗ ಸೇರಿಸಿದ್ರು, ಇದಕ್ಕೆ ಪ್ರೂಫ್ ಏನಿದೆ, ಆ ಅಕ್ನಾಲಜ್ಮೆಂಟ್ ಒಂದು ಕೊಟ್ಟರೆ ಸಾಕು. ಯಾವತ್ತು ಬಾಡಿ ಇಲ್ಲಿತ್ತು, ಯಾರು ಇವರು ಸಾಲ ಕೊಟ್ಟರು, ಈ ಬ್ಯಾಂಕಲ್ಲಿ ದುಡ್ಡು ಎಲ್ಲಿತ್ತು, 15 ವರ್ಷದಿಂದ ಬಾಗಿಲು ಹಾಕಿರೋದು ಇವತ್ತೇ ತೆಗೆದಿರೋದು, ಇವತ್ತೇ ತೆಗೆದಿರೋದು 15 ವರ್ಷಕ್ಕೆ ಇವತ್ತು ಬಾಗಿಲು ತೆಗೆದು ತುರು ಹಾಕುವುದೇ ಇಲ್ಲಿ ಅಪ್ಲಿಕೇಶನ್.
ಸರ್, ಪುನಃ ನಾನು ಅದನ್ನೇ ಹೇಳ್ತೀನಿ, ಪಟ್ಟಿ ವಿಚಾರ ನನಗೆ ಗೊತ್ತಿಲ್ಲ.
ಮೇಡಮ್ ದಯವಿಟ್ಟು ಹಂಗೆ ಹೇಳ್ಬೇಡ್ರಿ, ಅದು acknowledgement ಕೊಡ್ರಿ, ಅವ್ರನ್ನ ಕರ್ಸಿ.
ಪಟ್ಟಿ DR ಕೊಟ್ಟಿರೋದು ಸೆಕ್ರೆಟರಿ
ಮೇಡಮ್ ಇದು ಮೇಡಮ್ ಸರ್ ಯಾವಾಗ
ಅವಶ್ಯಕತೆ ಇಲ್ಲ ಮೇಡಮ್ ಅವ್ರಿಗೆ DR ಇಂದ.
ಇವಾಗ ಅವ್ರು ಬಂದ್ರಲ್ಲ, ಮಾತಾಡ್ತಾರೆ.
ಅದಕ್ಕೆ ಒಂದು ಇನಿಷಿಯಲ್ ಹಾಕೊಡು ಅಂದ್ರೆ ಹಾಕೊಳ್ಳಿಲ್ಲ. ನಾನು ತಂದ್ಕೊಡ್ತೀನಿ, ನಾನು ತಂದ್ಕೊಡ್ತೀನಿ ಅಂತ ಕೈಗೆ ಸಿಕ್ಕಿಲ್ಲ. ನಾನು ಕೇಳಿರೋದೇನು, 2011ರದ್ದು ಒಂದು ವೋಟರ್ ಲಿಸ್ಟು, 21ರದ್ದು ಒಂದು ವೋಟರ್ ಲಿಸ್ಟು, ಈಗಿನ ವೋಟರ್ ಲಿಸ್ಟು ಕೊಡಿ ಅಂತ ನಾನು 23ರಿಂದ ಕೊಟ್ಟು ಆವತ್ತಿಂದ ಪ್ರತಿದಿನ ಇದು ಬರ್ತಾ ಅಲಿತಾ ಇದ್ದೀನಿ. ಯಾರು ಹೇಳ್ಬೇಕು ಈ ಮಾತು?
Voter list.
ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ನಾನು ನಾಮಿನೇಷನ್ ತಗೊಳ್ಳೋ ಕೆಲಸ ಅಂತ. SC ST ಇದ್ದಾರೆ, ಅವ್ರಿಗೆ ಸರ್ಟಿಫಿಕೇಟ್ ಬೇಡವಾ? BCMA certificate ಬೇಡವಾ? ಇವತ್ತು ನೀವು ಹೇಳ್ಬಿಟ್ರೆ ಎಲ್ಲ ಸಿಗ್ಬಿಡ್ತಾವ? ಏನು ಡಿಜಿಟಲ್ ಬಂದ್ಬಿಡ್ತಾವ ಅವು? ಹಾಂ, ಇದ್ಯಾಕೆ ಖಾಲಿ ಬಿಟ್ರಿ? ಇಲ್ಲಿ ಅದೆಲ್ಲ ಹಾಕ್ಬೇಕಲ್ಲ, ನಿಮ್ಮ ಎಲೆಕ್ಷನ್ ಪ್ರೊಸೆಸ್ ಎಲ್ಲ ಇಲ್ಲಿ ಹಾಕ್ಬೇಕಲ್ಲ.
ಎಲೆಕ್ಷನ್ ಪ್ರೊಸೀಜರ್ ಪ್ರೋಸೆಸ್ ಹೆಂಗಿರುತ್ತೆ ಮೇಡಮ್? ಎಲೆಕ್ಷನ್ ಪ್ರೋಸೆಸ್ ಅಂದ್ರೆ ಹೆಂಗಿರುತ್ತೆ?
ಹಾಂ, ಬರೀ ಇದು ಹೇಳ್ಬಿಟ್ರಿ 27 ಲಾಸ್ಟ್ ಡೇಟ್ ಅಂತ. ಇವತ್ತೆಲ್ಲ ಕೊಟ್ಬಿಡ್ತೀರಾ 1200 ಇದನ್ನು ಕೊಡೋಕ್ಕಾಗುತ್ತಾ?
ಅಲ್ಲ, 5 8 ದಿವಸ ಬಾಗಿಲು ತೆಗೆದಿಲ್ಲ.
ಘೋಷಣೆ ಆದ್ಮೇಲೆ ಪ್ರತಿದಿನ ಬಾಗಿಲು ತೆಗಿಬೇಕು. ಯಾಕೆ ತೆಗಿಲಿಲ್ಲ? ನೀವೇನೋ ಇವಾಗ ಹೇಳ್ಬಿಡ್ತೀರಿ ನನ್ನ ಡ್ಯೂಟಿ ಇವತ್ತಿನ ದಿನಾನೇ ಅಂತ. ಕೇಳಿ ನಿಮ್ಮ ಇವ್ರು ಕೊಡಲಿ ಇದು ಕಾನ್ಸೆಪ್ಟ್. ನಾನು ಕೊಟ್ಟಿಲ್ಲ ಅಂತ ಹೇಳಿ, ಅರ್ಜಿ ಕೊಟ್ಟಿಲ್ಲ ಅಂತ ಹೇಳಿ, ಕೇಳಿಲ್ಲ ಅಂತ ಹೇಳಿ, ಯಾಕೆ ಕೊಡಲಿಲ್ಲ ಅಂತ ಹೇಳಿ.
ಅಲ್ಲಪ್ಪ 2000.
ಕೈವಾರ ರೇಷ್ಮೆ ಬೆಳೆಗಾರ ಹಾಗೂ ರೈತರ ಸೇವಾ ಸಹಕಾರ ಸಂಘದಕ್ಕೆ ಸರಿ ಒಂದು ಚುನಾವಣೆಗೆ ಸಂಬಂಧಿಸಿದಂತೆ ಒಂದು ತಾತ್ಕಾಲಿಕವಾಗಿ ನಮ್ಮನ್ನು ಇಲ್ಲಿಗೆ ಆಯ್ಕೆ ಮಾಡಿದ್ದಾರೆ. ನಾವು ಬಂದ ಮೇಲೆ ಏನು ನಮಗೆ ಹಿಂದಿನ ಅಧಿಕಾರಿಗಳು ಏನಾಗಿದ್ದರು ಹಿಂದ್ಗಡೆ CO ಆಗ್ಬೋದು, ಸಿಬ್ಬಂದಿಗಳಾಗ್ಬೋದು, ಏನು ಅಧಿಕಾರಿಗಳು ಏನು ದಾಖಲಾತಿಗಳನ್ನ ಇಟ್ಟೋಗಿದ್ರು ಆ ದಾಖಲಾತಿಗಳನ್ನ ನಾವು ಅದರ ಮೇಲೆ ನಾವು ಮತಪಟ್ಟಿಯನ್ನು ಮಾಡಿಬಿಟ್ಟು DRಗೆ ಕಳಿಸ್ಕೊಟ್ಟಿದ್ದೀವಿ. ಸರ್, ಅದರ ಆದೇಶದಲ್ಲಿ ಏನಾಗುತ್ತೆ ಅಂದರೆ ಕರಡು ಮತ್ತು ಅಂತಿಮ ಒಂದೇ ಆಗಿರೋದ್ರಿಂದ ನಮ್ಗೆ ಅಂತಿಮ ಪಟ್ಟಿನ ಒಂದನ್ನು ಕಳಿಸ್ಕೊಟ್ರು. ನಮ್ಗೆ 18ಕ್ಕೆ ನಮಗೆ ಇವೆಂಟದೊಂದು ಫಾರ್ಮೇಟ ಒಂದು ಕಳಿಸಿದ್ದಾರೆ. ನಾವು 19ರಿಂದ ಪ್ರೋಸೆಸ್ ಮಾಡಿ 23ಗೆ ಅಣ್ಣವ್ರದ್ದೊಂದು ಅರ್ಜಿ ಬಂತು. ನಾನು ಆವತ್ತು ಇಲ್ಲೇ ಇದ್ದೆ, ಸ್ವೀಕೃತ ಮಾಡಿ ನನ್ನ ಹತ್ರ ಏನಿತ್ತು ವೋಟರ್ ಲಿಸ್ಟ್ ಅಂತಿಮದ್ದು ಅಣ್ಣಗೆ ಅವತ್ತೇ ಕೊಟ್ಟಿದ್ದೀನಿ. ಮತ್ತು ನನ್ನ ನೋಟಿಸ್ ಬೋರ್ಡಲ್ಲಿ ನಂದು ಏನಿದೆ ಇದರ ಪ್ರೊಸೀಜರ್ಸು ನನಗೆ ಯಾಕಂದರೆ ಮಾಡಲಲ್ಲಿ ಸರಿ ಏನು ಷೇರ್ದಾರ್ ಕೊಡೋದ್ರಲ್ಲಿ ಯಾವತ್ತು ನಾಮಪತ್ರ ಸಲ್ಲಿಕೆ ಮಾಡಬೇಕು, ಯಾವತ್ತು ರಿಟರ್ನ್ ಮಾಡಬೇಕು ಅನ್ನೋದನ್ನು ನೋಟಿಸ್ ಬೋರ್ಡಲ್ಲಿ ಹಾಕ್ಕೊಂಡಿರಿ. ಅವ್ರಿಗೆ ಯಾವತ್ತು ಎಲೆಕ್ಷನ್ಸ್ ಇದೆ ಅಂತ ಏನು ಕೊಟ್ಟಿದ್ರು ಅದೇ ಆಜಿಟಿನ ನಾನು ಮಾಡಿ ಕಳಿಸಿದ್ದೀನಿ. ಅದರಲ್ಲಿ ಒಂದು ಲಾಸ್ಟಲ್ಲಿ ಏನಾಗುತ್ತೆ ಅಂದರೆ 27 10:25 ಒಳಗಡೆ ಅನ್ನೋದಾದ ಅಂತ ಏನು ವಿಷಯ ಇಲ್ಲಿದೆಯೋ ಸರಿ, ಇದನ್ನು ನಾವೇನಾಗುತ್ತೆ ಅಂತಂದರೆ ಇದು ಅವತ್ತಿಂದನೂ ಇಲ್ಲಿಂದನೂ ಸ್ಟಾರ್ಟ್ ಮಾಡ್ತೀವಿ. ನಾವು 5ನೇ ತಾರೀಕುವರೆಗೂ ಕೊಡ್ತಾ ಬರ್ತೀವಿ. ಅಣ್ಣ ಹೇಳ್ದಂಗೆ 1300 ಚಿಲ್ಲರೆ ಏನು ಸೇರ್ತಾರೆ ಇದ್ದಾರೋ, ನಾವು ಇವತ್ತು ಸಂಜೆ 6 ಗಂಟೆ ಆದರೂ ಕೊಡ್ತೀವಿ, ನಾಳೆ ಬೆಳಗ್ಗೆಯಿಂದ ಆದರೂ ಕೊಡ್ತೀವಿ. ಯಾರಿಗೂ ಮಿಸ್ ಮಾಡೋಕ್ಕಾಗಲ್ಲ. ಯಾರಾದರೂ ಅವ್ರು ಬರೋಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ಇದ್ದರೆ ನಮ್ಮ ಎಲೆಕ್ಷನ್ ಆಫೀಸರ್ ಕೇಳಿ ಆಮೇಲೆ ಪರ್ಮಿಷನ್ ತೊಗೊಂಡು ಅವ್ರಿಗೆ ಬೇಕಾದ್ರೆ ಹೋಗಿ ಸೈನ್ ತೊಗೊಂಡು ಕಾರ್ಡ್ ಕೊಡೋಂಥ ವ್ಯವಸ್ಥೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಇದೆ. ಅದರ ಹತ್ರ ಕೇಳ್ತೀವಿ ಸರಿ ಒಂದು. ಆಮೇಲೆ ತಾವು ಕೊಟ್ಟಂಥ ಅರ್ಜಿಯಲ್ಲಿ ಏನಾಗುತ್ತೆ ಗೊತ್ತಾ, ಹಿಂದೆ ದಾಖಲಾತಿಗಳು ಏನೇನು ಇರ್ತಾವೋ ನಾನು ಅದನ್ನು ಹೇಳಿದ್ನೆ. ನನಗೆಲ್ಲ ದಾಖಲಾತಿಗಳನ್ನ ಯಾವುದು ಸಬ್ಮಿಟ್ ಏನು ಮಾಡಿದಾರೋ ಅದರಲ್ಲಿ ಏನಿತ್ತು ಅದು ಕೊಟ್ಟಿದ್ನೆ. ಮತ್ತು ನಾನು ಅರ್ಜಿನೂ ಮಾಡಿದ್ನಿ. ಮತ್ತು 23, 24ರಲ್ಲಿ ನಾನು CDO ಅವ್ರ ಗಮನಕ್ಕೆ ಹೋಗ್ಬೇಕು. ನನ್ನ ಮೇಲೆ ಅಧಿಕಾರಿ, ವಿಶೇಷ ಅಧಿಕಾರಿಗಳಿದ್ದಾರೆ, ಆಮೇಲೆ ಎಲೆಕ್ಷನ್ ಆಫೀಸರ್ ಇರ್ತಾರೆ. ಎಲೆಕ್ಷನ್ ಆಫೀಸರ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಇರ್ತಾರೆ. CDOಗಳು ಇದ್ರದ್ದು ಆಗುಹೋಗುಗಳೆಲ್ಲ ಅವರೇ ಇರ್ತಾರೆ. ಸರಿ, CDOಗಳಿಗೆ ಹೋದಾಗ ನಾನು ಗೌರಿಬಿದನೂರ್ಗೆ ಹೋಗಿದ್ದೆ. ಇದೇ ನಮ್ಮ ಇವ್ರಿಗೆ ನಮ್ಮ ಮುಖಂಡರುಗಳು ಕೂಡ ನಾನು ಅಲ್ಲಿ ವಿಡಿಯೋ ಕಾಲ್ ಮಾಡ್ಕೊಂಡಿದ್ದೀನಿ, ಫೋಟೋ ತಗೊಂಡು ಬಂದಿದ್ದೀನಿ. ಯಾಕೆಂದರೆ ಅವ್ರಲ್ಲಿ ಸಿಗಿಲ್ಲ, ಮತ್ತು ಬನ್ನಿ ಅಂದೆ. ಅವರು ಒಂದು ದಿವಸ ನನಗೆ ಸ್ಥಳ ನನಗೇನು ಬರ್ತಾರೆ, ಇಲ್ಲಿ ಬರ್ತಾ ಇದ್ದೀನಿ ಅಲ್ಲಿ ಬರ್ತಾ ಇದ್ದೀನಿ ಅಂತ ನಾನು ಸ್ವಲ್ಪ ಇದಾದಮೇಲೆ ಸೊ ನನ್ನ ಹತ್ರ ಏನಿದೆ ಡಾಕ್ಯುಮೆಂಟ್ಗಳನ್ನ ನಾನು ರೆಡಿ ಮಾಡಿದ್ದೀನಿ. ನಿನ್ನೆ ನನಗೆ ಭದ್ರತೆಗೆ ಗೋಸ್ಕರ ನಾನು ಬೆಳಗ್ಗೆ ಇದೇ ಕೈವಾರಕ್ಕೆ ಬಂದೆ. ಮತ್ತು ನಾನು ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ನನಗೆ ಇವತ್ತಿಂದ ಯಾಕಂದರೆ ಚುನಾವಣೆ ಇರೋದ್ರಿಂದ ಭದ್ರತೆಗೆ ಅರ್ಜಿ ಕೊಟ್ಟು ಸರಿ ಹೇಗೆ ನಾನು ಚಿಂತಾಮಣಿಗೆ ಹೋಗಿ ಬಂದೆ. ಚಿಂತಾಮಣಿಗೆ ಹೋದ ಮೇಲೆ ಅಣ್ಣವ್ರು ಇವರು ಅಲ್ಲಿ ಬಂದಿದ್ದರು. ನಾನು 11:30ಗೆ ಮತ್ತೆ ಮನೆಗೆ ಊಟ ಮಾಡಿ ಅವ್ರು ಮನೆಗೂ ಕರ್ಕೊಂಬಂದಿದ್ದೆ. ಯಾಕಂದ್ರೆ ಬೀದಿಯಲ್ಲಿ ಮಾತಾಡೋಕೆ ಹೋಗಿಲ್ಲ. ಆದರೂ ಅವರು ಬೇರೆ ರೀತಿ ಮನೆಗೆ ಬಂದಿದ್ದು ಬೇರೆ ಬೇರೆ ಅರ್ಥ ಮಾಡ್ಕೊಂಡ್ರು. ನಾನು ಮನುಷ್ಯನೇ, ಆ ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು. ನಾನು 11:30ಗೆ ಊಟ ಮಾಡಿಕೊಂಡು ಎಗೇನ್ಸ್ಟ್ ನಾನು ಮತ್ತೆ ನಿನ್ನೆ ನನಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಇವತ್ತಿಗೆ ಏನೇನು ಬೇಕಾಗಿತ್ತು ರೆಡಿ ಮಾಡ್ಕೊಂಬಂದಿದ್ವಿ. ನಮ್ಮ ಸ್ಟಾಪ್ ಇಲ್ಲಿ ನಾರಾಯಣ ಸ್ವಾಮಿ ಅಂತ ಇಲ್ಲಿ ಸ್ಟಾಪ್ ಯಾರು ಇಲ್ಲ. ಯಾಕಂದರೆ ಆ 7-8 ವರ್ಷದಿಂದ ಸೊಸೈಟಿನೇ ಇಲ್ಲ. ಹಾಗಾಗಿ ನಾವು ಎಲ್ಪ್ ಇನ್ನೊಬ್ಬರನ್ನ ತೊಗೊಂಡಿದ್ವಿ. ಎಲ್ಪ್ ತೊಗೊಂಡಾಗ ಅವ್ರು ಸ್ವಲ್ಪ ತಿರ್ತಾರೆ ಹೋಗ್ತಾರೆ. ನಾವು ಯಾಕಂದರೆ ನಾವು ಸಂಬಳ ಕೊಟ್ಟಿರಲ್ಲ.
ಈಗ ಅವರು ಟೋಟಲ್ ಆಗಿ ಏನು ಕೇಳ್ತಾ ಇಲ್ಲ, 85 ಜಾಸ್ತಿ ಆಯ್ತಲ್ಲ ಅದ್ರ ಬಗ್ಗೆ ಡೀಟೇಲ್ ಅಂತ ಕೇಳ್ತಾ ಇದ್ದಾರೆ
ಅದೇ
ಕೇಳಿ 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 ಕೇಳಿ
ಕುಮಾರ್ ಅವ್ರಿಗೆ.
ದಾಖಲಾತಿಗಳೇನು ಇಲ್ಲಿ ಬಿಟ್ಟೋಗಿದ್ರು ಅಲ್ಲ, ಗೊತ್ತಾಯ್ತು.
ಅದ್ರ ಬಗ್ಗೆ ಡೀಟೇಲ್ ಕೇಳ್ತಾ ಇರೋದಷ್ಟೇ ಅವರು.
ದಾಖಲಾತಿಗಳೇನು ಬಿಟ್ಟೋಗಿದ್ರು ನೋಡೋಣ
ಈಗ ಪ್ರೋಸೆಸ್ ಏನೋ ಇರಲಿ, ಅದು ಸೆಕೆಂಡ್ರಿ ಆಯ್ತು. ಈಗ ಹಿಂದೆ
ಸರ್, 21ವರೆಗೂ ನಮ್ಮ
ಅಲ್ಲ, ಗೊತ್ತಾಯ್ತಣ್ಣ.
2011 ಇರಪ್ಪ ಮಂಜ,
ನೋಟಿಸ್ ಇದೆ.
ನಾನು 2021ರಲ್ಲಿ ಕೋವಿಡ್ ಬಂದು ಒಂದು ದಿವಸದ ಹಿಂದ್ಗಡೆ ಕೂಡ ನಾನು ಇದನ್ನು ನೋಡಿರೋನೆ.
ನಾವು ಚುನಾವಣೆ ಆ ಪಟ್ಟಿ
ಅವತ್ತು ಅಂತಿಮ ಇತ್ತು, ಕರಡು ಇತ್ತು, ನನಗೆ ಗೊತ್ತಿಲ್ಲದ ವಿಚಾರ. ನನಗೆ ಏನು ದಾಖಲಾತಿಗಳನ್ನ ಇಲ್ಲಿ ಬಿಟ್ಟೋಗಿದ್ರು, ಯಾಕಂದರೆ 10 ವರ್ಷ ಹಿಂದ್ಗಡೆ ಏನು ಬಿಟ್ಟೋಗಿರೋರು ಒಬ್ಬನು ಚಾರ್ಜನ್ನು ಯಾರಿಗೂ ಕೊಟ್ಟೋಗಿರ್ದಿಲ್ಲ, ವಿಶೇಷ ಅಧಿಕಾರ ಕೊಟ್ಟಿವರೋ ಇಲ್ಲ ಗೊತ್ತಿಲ್ಲ. ಏನು ಇಲ್ಲಿ ಬಿಟ್ಟೋಗಿರ್ತಾರೋ ಅವ್ರು ಪರಿಶೀಲನೆ ಮಾಡಿ ಆ ಪಟ್ಟಿನ ನಾನು ಕಳ್ಸ್ಕೊಡ್ತೀನಿ.
ಒಂದು ಮಾತು ಸರ್, ಇರಿ ಮತ್ತೆ ನೀವು ಹೇಳಿದ್ರಲ್ಲ ಅವತ್ತು ಮತದಾರ ಪಟ್ಟಿ 2021ರದ್ದು ಬಿಟ್ಟು ಹೋಗಿರೋದು ತಾನೆ?
ಇಲ್ಲಿ ಪಟ್ಟಿ ಯಾವುದೂ ಸಿಗದೆ ಇರೋದ್ರಿಂದ ಅದಲ್ಲ
ಅಲ್ಲ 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 ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಅವ್ರ ಮಾಹಿತಿ ಅವರು ತಪ್ಪು ಮಾಹಿತಿ ಕೊಡ್ತಾವ್ರಿ ನಮ್ಗೆ ಅಂತ ಹೇಳಿದ್ರೆ 21ನೇ ಇಸ್ವಿಯಲ್ಲಿ ಮತದಾರ ಪಟ್ಟಿ ಇಲ್ಲಿದೆ.
ಸರ್ ಈಗ ತಾನೇ ನೀವು ಪಟ್ಟಿ ಇಲ್ಲಿ ಎತ್ಕೊಂಡೋಗಿದ್ದು ಅಂತ ಹೇಳಿದ್ರು.
ನೀವೇ ಚುನಾವಣಾ ಅಧಿಕಾರಿಗಳು ಸೈನ್ ಹಾಕಿ ಅವರೇ ತೆಗೆದು ಕೊಟ್ಟಿರೋದು. ಇದು 2021ರಲ್ಲಿ ಚುನಾವಣೆ ಮತಪತ್ರಿಕೆ ಕಡೆ ಕೊಡಪ್ಪ, ನೀವು ಅಧಿಕಾರಿ ಲೀಸ್ಟ್ ಹಾಕಿ ಎಷ್ಟು ಓಟ್ ಇದೆ ಹಾಕಿ ನೋಡಿ 88 ಓಟು ಫೈನಲ್ ಮಾಡಿ ಕೊಟ್ಟಿರೋದು ಯಾರು? ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅವರು.
ಯಾರಿದ್ರಾಗ
ಇದು ನಿಮ್ಗೆ ಇಲ್ಲಿ ಸಿಕ್ಕಿರೋದು. ನೀವು ಹೇಳಿದ್ರಲ್ಲ ಅವ್ರು ನಮಗೆ ಸಿಕ್ತು.
ಅಲ್ಲ, ಇದು ನನಗೆ ಸಿಕ್ಕಿಲ್ಲ.
ಇನ್ಯಾವ್ದು ಸಿಕ್ತು ನಿಮ್ಗೆ?
ಇವಾಗೂನು ನನಗೆ ದಾಖಲಾತಿ ಬುಕ್ಗಳು
ನಿಮ್ಗೆ ಯಾವ್ದು ಸಿಕ್ತು?
ಅವರು ಅದೇ ಲೋಕಲ್ ಆಗಿ
ಸಿಕ್ಕಿದೆ.
ಇರಪ್ಪ ಇರಪ್ಪ ಇರಪ್ಪ.
ಮಾಡ್ಕೊಂಡ್ ಬಂದು ಕೊಟ್ಟಿರ್ತಾರಲ್ಲ,
ಮಂಜ ಇರಪ್ಪ.
ಸರ್ಕಾರದ ಲೆವೆಲ್ ಅಲ್ಲಿ ಇದೆ, ಬಾಗಿಲು ಹಾಕಿರೋ ತೆಗೆದಿಲ್ಲ. ನೀವು ಬಂದಾಗ ಬಾಗಿಲು ತೆಗೆದಿತ್ತು, ನೀವು ಹೇಳಿದ್ರಲ್ಲ, ನಾನು ಇವತ್ತು ಬಂದೆ ಮೊನ್ನೆ ಬಾಗಿಲು ತೆಗೆದಾಗ ನಿಮಗೆ ಈ ಮಾಹಿತಿ ಸಿಗ್ಬೇಕು. ಯಾವುದು 2021 ಎಲೆಕ್ಷನ್ ಯಾಕೆ ನಿಂತು, ಕೋವಿಡ್ ಬಂತು, ಎಲ್ಲ ಕಡೆ ರಾಜ್ಯದಲ್ಲಿ ನಿಂತು ಸರ್ಕಾರದ ಆದೇಶ ಮೇಲೆ ನಿಮಗೆ ಇದು ಸಿಕ್ಕಿರ್ಬೇಕು ಈ ಲಿಸ್ಟ್ ಅಲ್ಲ. ಇನ್ಯಾವ ಸಿಕ್ತು ನಿಮಗೆ?
ನನಗೆ ದಾಖಲಾತಿ ಬುಕ್ಗಳು ಸಿಕ್ಕಿದೆ, ಅದರ ಆಧಾರದ ಮೇಲೆ ಪಟ್ಟಿ ಮಾಡಿ ಕಳಿಸಿದ್ದೀನಿ.
ಯಾವ ದಾಖಲಾತಿ ಬುಕ್ಗಳು?
ಈಗ ಇವ್ರು ಸಾಲ ತಗೊಂಡಿರೋದು, ಸಾಲ ತಗೊಂಡಿರೋದು ಬುಕ್ಸ್ ಇತ್ತಲ್ಲಣ್ಣ, ಆ ಬುಕ್ಗಳ ಆಧಾರದ ಮೇಲೆ ಪಟ್ಟಿಯನ್ನು ಕಳಿಸಿರೋದು ನಾನು. ನನಗೆ ಈ ಯಾವುದೋ ಲಿಸ್ಟ್ ಇಲ್ಲದೆ ಇರೋದ್ರಿಂದ ಅಣ್ಣವರು ಕೂಡ ನಾನು ಬರ್ದಿದ್ದೀನಿ ಅರ್ಜಿ. ನಾನು ಈಗಲೂ ಏನು ಬರ್ದಿದ್ದೀನಿ ಗೊತ್ತಾ, ನನ್ನಲ್ಲಿ ಏನೇನು ಇದೆಯೋ ಆ ದಾಖಲಾತಿಗಳು ಕೊಡ್ತಾ ಇದ್ದೀನಿ. ದಾಖಲಾತಿಗಳು ಯಾವ್ದು ಇಲ್ವೋ ನಾನು ಮೇಲಾಧಿಕಾರಿಗಳ ಹತ್ರ ಚರ್ಚೆ ಮಾಡಿಬಿಟ್ಟು ಅದನ್ನ ಪರಿಶೀಲನೆ, ಅದರಲ್ಲಿ ಏನಾದರೂ ಪರಿಶೀಲನೆ ಇದ್ರೆ ನಾನು ಯಾಕಂದ್ರೆ ನನಗೆ ಕೊಟ್ಟಂಥದ್ದನ್ನು ಹೇಳ್ಬೋದು ನಾನು.
ನೋಡಿ ಸ್ವಾಮಿ, ಆಯ್ತು, ನೀವು ಹೇಳಿದ್ರೆ ನಾವು ಒಂದೇ ಒಂದು ಮಾತು ಈ ಮಾತಿಗೆ ನಾನು ಅದಿದ್ದೆ ಮಧ್ಯದಲ್ಲಿ ಎಲೆಕ್ಷನ್ ಬಂತು, ಸೊಸೈಟಿ ಕ್ಲೋಸ್ ಮಾಡಿದೆ, ನಾನು ಅಲ್ಲಿ ಇದ್ದೋನೆ.
ಅಲ್ಲ ನಾನು ಸ್ವಾಮಿ ಆಯಿತು, ಇನ್ನು ಮಾತಾಡಿ.
ನಮಗೆಲ್ಲ ಗೊತ್ತು ಯಾರಿದೆ, ಈ ಬಾಡಿ ಎಷ್ಟು, ಈ ಓಟ್ ಎಷ್ಟು, ಈ ಲಿಸ್ಟ್ ವೋಟರ್ ಲಿಸ್ಟ್ ಎಷ್ಟು ಕೂಡ ಎಲ್ಲ ನಮ್ಗೆ ಗೊತ್ತು. ಅದಾದ್ಮೇಲೆ ಆಡಳಿತನೇ ನಡೆದಿಲ್ಲ. ನೀವು ಯಾವುದೋ ತಗೊಂಡು ಇವಾಗ ಈ 169 ಓಟ್ ಅಂತ ನೀವು ಕೊಡ್ತಾ ಇದ್ರಲ್ಲ, ಬಾಡಿನೇ ಇಲ್ಲ, ಯಾರು ಕಮಿಟಿ ಇಲ್ಲ, ದುಡ್ಡು ಇಲ್ಲ, ಸೊಸೈಟಿ ದಿವಾಳಿ ಆಗಿ ಬೀಗ ಹಾಕಿರೋ ಸೊಸೈಟಿ ಇದೆ. ಈ ಬೀಗ ಹಾಕಿರೋ ಸೊಸೈಟಿಯಲ್ಲಿ ನೀವು 124 ಜನಕ್ಕೆ ಅದೇ ಡಾಕ್ಯುಮೆಂಟ್ ಕೊಡಿ,
ಎಲ್ಲಿ ಬಂತು ಕೊಡಿ ದಾಖಲೆ.
ಈಗ
ಇಲ್ಲ ಡಾಕ್ಯುಮೆಂಟ್ ಅವ್ರು ಕೊಡ್ಲೆ, ನಿಮ್ಗೆ ಸಿಕ್ಕಿರೋ ಮಾಹಿತಿ ನಮ್ಗೆ ಬೇಕು. ಇರು ಒಂದು ನಿಮಿಷ ಇರಪ್ಪ, ನಿಮ್ಗೆ ಸಿಕ್ಕಿರೋ ಮಾಹಿತಿ ನಮ್ಗೆ ಬೇಕೀಗ.
ಒಬ್ರು ಮಾತಾಡ್ರಪ್ಪ.
ಈಗ ಒಬ್ಬರು ನನ್ನ ಅಣ್ಣ ಖಂಡಿತ ಮಾತಾಡ್ತೀನಿ ನಾನು ಎಲ್ಲರ ಜೊತೆನೂ.
ನಿಮಗೆ ಆ ಮಾಹಿತಿ ಸಿಕ್ತು ಅಂತ ಹೇಳಿದ್ರಲ್ಲ, ಆ
ನೀನ್ ಮಾತಾಡ್ತೀವಿ ಬಿಡು, ನೀನ್ ಮಾತಾಡೋದ್ರಲ್ಲಿ ಮಿಸ್ಸಿ ಮಾತಾಡೋದು.
ನಾನು
169 ಜನಕ್ಕೆ ನಿಮ್ಗೆ ಮಾಹಿತಿ ಸಿಕ್ಕಿದೆಯಲ್ಲ, ಅದು ನೀವು ಕೊಟ್ಬಿಟ್ರಿ ಇಲ್ಲ ನೋಡಿ, ಇವ್ರು ಮಾಧ್ಯಮದವ್ರು ಕೊಟ್ಬಿಟ್ಟು ನಾವು ಕೋರ್ಟ್ಗೆ ಹೋಗ್ತೀವಿ, ಪರವಾಗಿಲ್ಲ, ನಿಮ್ಮ ಹತ್ರ ಯಾರನ್ನೂ ಹತ್ರ ಕೇಳಲ್ಲ.
ಅಣ್ಣ ನಾನು ಅದಕ್ಕೆ ರೆಡಿ ಇದ್ದೇನೆ, ಮಾಧ್ಯಮದ ಮುಂದೆನೆ ಮಾತಾಡ್ತಾ ಇದ್ದೀನಿ.
ಅದು ಬೇಕು, ಕೊಡಿ ಕೊಡಿ ಕೊಡಿ, ಆ ಮಾಹಿತಿ ಕೊಡಿ, ಮಾಹಿತಿ ಕೊಡಿ.
ನಾನು ನನಗೇನು ದಾಖಲಾತಿ ಬುಕ್ಗಳಿದೆ, ನಾನು ಪೇಪರ್ಸ್ ನೋಡಿಲ್ಲ, ನನ್ನ ಪೇಪರ್ಸ್ ನನಗೆ ಬೇಕಾಗಿಲ್ಲ, ನನ್ನ ದಾಖಲಾತಿ ಬುಕ್ಗಳ ಮೇಲೆ ಹೋಗ್ಬೇಕು.
ದಾಖಲಾತಿನ ಕೊಡಿ. ಅದೇ
ದಯವಿಟ್ಟು ಇದು ಯಾಕಂದ್ರೆ ತಿರ್ಗಿ ಪೇಪರ್ಸ್ ಎಲ್ಲಿ ಬಂತು ಸೃಷ್ಟಿ ಆಗೋದು. ದಾಖಲಾತಿ ಬುಕ್
ಯಾಕಂದ್ರೆ ಇದು ಚುನಾವಣೆ ಅಧಿಕಾರ
ಅವು ನೀವು ಕಮಿಟಿ ಇದ್ರಿ, ಚಾರ್ಜ್ ಯಾರು ತಗೊಂಡ್ರು, ಏನಾಯ್ತು, ಬೀಗ ಹಾಕಿತ್ತು, ಅದು ಮರಿ ಅಲ್ಲ, ಬೀಗ ಹಾಕ್ಬಿಟ್ಟಿದ್ದಾರೆ.
ಮಧ್ಯದಲ್ಲಿ ಬೀಗ ಹಾಕ್ಬಿಟ್ಟು.
ಇವಾಗೂ ನಾವು ಯಾರಿಗೂ ಸಂಬಳ ಕೊಡೋನಿಲ್ಲ, ಅವನು ಬರಲ್ಲ.
ನಿಜ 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 ಹೌದು, ಹೇಳಿ ಹೇಳಿ ಹೇಳಿ,
ನೀನು ಹೇಳ್ದಂಗೆ ನೀವು ನಿನ್ನೆ ಮಂಜಣ್ಣ ಫೋನ್ ಮಾಡಿದಾಗ ಆ ಹುಡುಗನ್ ಕೂತ್ಕೋಪ್ಪ ಸಂಬಳ ಕೊಡ್ತೀನಿ ಅಂತಂದ್ರೆ ಕೂತ್ಕೊಳ್ಳಿಲ್ಲ ಗೊತ್ತಾ?
ನಿಜ ನಿಜ ನಿಜ, ಹೌದು ಹೌದು.
ಇಲ್ಲಿಂದ ಕೈಯಿಂದ ಕೊಡ್ಬೇಕು ನಾವು. ನಾವು ನಾವು ನಮ್ಮ ಭದ್ರತೆ ಗೊತ್ತಾ, ಪೊಲೀಸ್ ಸ್ಟೇಷನ್ ಹತ್ರ ಇದ್ವಿ ಅಲ್ಲಲ್ಲಿರ್ಲೇ.
ಅದಿರ್ಲಿ ಸ್ವಾಮಿ, ದಾಖಲಾತಿಗಳು ಮಾತಾಡಿ ನೀವು, ಅವೆಲ್ಲ ಬೇಡ ನಮ್ಗೆ.
ನಾನು ಅದಕ್ಕೆ ದಾಖಲಾತಿ ಬುಕ್ಕುಗಳು ನನಗೆ ಸಾಲದ್ದು ಸಾಲದಲ್ದ ಅಣ್ಣ.
ನಿಮ್ಗೆ ಸಿಕ್ಕೈತಲ್ಲ, ನಮಗೆ ಸಿಕ್ಕಿಲ್ಲ ಇಲ್ಲಿ 15 ವರ್ಷ ಅವ್ರ ದಾಖಲಾತಿ ಸಿಕ್ತಂತಲ್ಲ,
ನನಗೆ ಇಲ್ಲಿ ಬೀಗ ತೆಗೆದ ಬುಕ್ಕುಗಳಿಲ್ಲವೇ, ಬುಕ್ಕುಗಳಿಲ್ಲಿದ್ವು ಬುಕ್ಕು
ಬುಕ್ಕುಗಳು ಯಾರು ಕೊಟ್ಟಿದ್ದು? ಬೀಗ ಯಾರು ನಿಮ್ ಕೈ ಕೊಟ್ಟಿದ್ದು?
ಈಗ ಇವಾಗ ನಾರಾಯಣ ಸ್ವಾಮಿ ತೆಗಿತಾರೆ, ನಾನು
ಚಾರ್ಜ್ ಯಾರು ಕೊಟ್ಟಿದ್ದು ಅಂತ ಹೇಳೋದು ರಾಜ್ಕುಮಾರ,
ಅಲ್ಲಪ್ಪ
ಬೀಗಕ್ಕೆ ನಾನು ಇವಾಗ ಇಟ್ಕೊಂಡಿಲ್ಲ
ನಿನಗ ಮುಂದಕ್ಕೆ ಹೇಳೋದು ಚಾರ್ಜ್ ಯಾರು ಕೊಟ್ರು ಅಂತ ಕೇಳ್ತಾ
ಇರೋಣ,
ಅಣ್ಣ.
ಇರೋದು.
ನೀನ್ ಹೇಳ್ದಲ್ಲ ಇವಾಗ, ಕೇಳಿದ ಪಾಯಿಂಟ್ಗೆ ಮಾತ್ರ ಆನ್ಸರ್ ಕೊಡು, ಕೇಳಿದ್ರಕ್ಕೆ ಮಾತ್ರ ಆನ್ಸರ್ ಕೊಡು.
ಈಗ ಕಳ್ತನ ಇಲ್ಲಿ ಸಿಗ್ತಾ ಇದೆ, ಕಳ್ತನ ಇಲ್ಲಿ ಸಿಗ್ತಾ ಇದೆ.
ನಿನ್ ಬೀಗ ಕೊಟ್ಟಿದ್ದೆ ಯಾರು?
ಅಣ್ಣ ಈಗೂ ಬೀಗದ ಕೈ ಈಗೂ ಹೇಳ್ತೀನಿ
ನಿಮ್ಗೆ
ಏ ಕೂತ್ಕೊಳ್ಳಪ್ಪ, ಚಾರ್ಜ್ ಕೊಡೋದು,
ಗೊತ್ತಾ
ಕೊಟ್ಟಿದ್ದಾರೆ, ನೀವು ಚಾರ್ಜ್ ತಗೊಂಡೋಗಿ
ಅಣ್ಣ ಇಲ್ಲಪ್ಪ, ನಿನ್ಗೆ ಬೀಗದ ಕಾಯಿ ಕೊಟ್ಟಿದ್ದು ಯಾರು?
ಚಾರ್ಜ್ ಯಾರು ಕೊಟ್ಟಿದ್ದು ಅದು ಕೇಳು, ಅದಕ್ಕೆ ಇಲ್ಲ.
ಅಣ್ಣ, ನಾನು ಈಗ ಬಂದ್ರೆ ನಾರಾಯಣ ಸ್ವಾಮಿ ಇಲ್ಲಿದ್ದಾರೆ, ದುಡ್ಡು ಕೊಡ್ತಾರೆ, ಬೀಗ ತೆಗಿತಾರೆ, ತಗೊಂತೀವಿ, ಮತ್ತೆ ಬೀಗಕ್ಕೆ ಅವ್ರ ಕೈ ಕೊಟ್ಟು ಹೋಗ್ತಾ ಇದ್ದೀನಿ.
ಇರೋಣ
బుద్ధి మూసుకొని వ్యవహారం ఎంత ఉందో అది మాట్లాడు.
ದಯವಿಟ್ಟು
ఏడు నిజమే నీకు మాట్లాడతాను నువ్వు, నీకు తెలుసా నేను తెలియదు.
ಒಂದ್ ನಿಮಿಷ,
ಅಲ್ಲ, ನಾ ಹೇಳು ಹೊಟ್ಟೆ ನನ್ನ ನಾ ಪ್ರೂಫ್ ಕೊಡ್ತೀನಿ.
ಬಿಡು ಬಿಡು ಬಿಡು, ಒಂದ್ ನಿಮಿಷ,
ಇಲ್ಲ ಮಾಡ್ಲಿ. చూసినామయ్యా.
ಹೇಳట్లేదు చూసినావు నువ్వా?
2020.
చూసినావు నువ్వా? డాక్యుమెంట్.
ಆಗಿತ್ತು. ನಾವು ಜಗಳ ಮಾಡ್ಲಿಲ್ಲ, ಅವರು ಮಾಡಿಲ್ಲ, ಎಲ್ಲರ ಒಪ್ಪಿಗೆಯಲ್ಲಿ ಎಲೆಕ್ಷನ್ ನಡೀತಾ ಇತ್ತು. ಏನ್ ಸರ್ ನಡೀತಾ ನೀವು ಬಂದಿದ್ರಿ ಅಂತ ಹೇಳಿದ್ರಲ್ಲ ಇವತ್ತು.
ಬಂದಿದ್ದಿದ್ರೆ ಈ ಕ್ಷೇತ್ರದ ನಾನು ಒಬ್ಬ ಷೇರುದಾರನ ಬಂದಿದ್ದೆ.
ಒಂದ್ ನಿಮಿಷ ನಾನು ಹೇಳಿಬಿಡ್ತೀನಿ. ಅದಕ್ಕೆ ಅಲ್ಲ, ಅವತ್ತು ಯಾರು ಅವತ್ತು ಜಗಳ ನಡೀಲಿಲ್ಲ ಎಲೆಕ್ಷನ್.
ಇವಾಗ ನಾನು ಕೇಳ್ತಾ ಇರೋದು ಅಣ್ಣ, ಇದಾಯ್ತು, ನಾನು ಫೈನಲ್ ಮಾತಾಡಕ್ ಬಿಡಿ 2 ನಿಮಿಷ.
ಕಾರ್ಡ್ ಬರ್ಬೇಡ್ರಿ ನೀವು.
ನಮಗೆ
ಅರ್ಜಿ ಕೊಟ್ಟದಕ್ಕೆ ಉತ್ತರ ಕೇಳ್ರಿ.
4 ದಿವಸ ಇವತ್ತು ಇವಾಗ 80 ಓಟ್ ಎಲ್ಲರೂ ಒಪ್ಕೊಂಡಿದ್ರು.
ಅದಕ್ಕೆ ನೀವೇ ನಾನು ಮಾತಾಡೋದು, ಅದನ್ನೇ ಹೇಳ್ತಾ ಇದ್ದೀವಿ ನಾನು.
ಅವರು ನಮ್ಮ ವಿರೋಧಿಗಳು, ನಾವು ಎಲ್ಲ ಈ ಕ್ಷೇತ್ರದ ಸೊಸೈಟಿ ಎಲ್ಲಾ ಷೇರುದಾರರು ಇದನ್ನ ಒಪ್ಕೊಂಡಿದ್ರು. ಕರೆಕ್ಟ್ ಆಗಿದೆ ಅಂತ ಎಲೆಕ್ಷನ್ ಇದನ್ನ ಎಲ್ಲರೂ ಒಪ್ಕೊಂಡಿದ್ರು. ನಾವಾಗ್ಬೋದು, ಅವ್ರಾಗ್ಬೋದು, ಎಲ್ಲರೂ ಎಲ್ಲಾ ಮತದಾರರು ಒಪ್ಕೊಂಡು ಎಲೆಕ್ಷನ್.
ನೀವು ಬುದ್ಧಿವಂತಡೆ ಕಲ್ಕೊಂಡು
ಇವತ್ತು ಹೇಳಿದ್ವಿ ನಿಮಗೆ ಯಾವುದರ ಬಗ್ಗೆ ಯಾರ ಹೆಸರು ಅಥವಾ ಏನಿದೆಯೋ ಅದನ್ನ ಲಿಖಿತ ಕೊಟ್ಟಾಗ
ಈ ಸ್ವಾಮಿ, ಈ 124 ಬಂದು
ಕೊಟ್ಟರೆ ನನ್ನ ಹತ್ರ ಆಗೋದಾದರೆ ನಾನು ಸ್ವೀಕೃತ ಮಾಡಿ ನಿಮಗೆ ರಿಟರ್ನ್ ಮಾಡ್ತೀನಿ. ನನ್ನಿಂದ ಅದು ಇಲ್ಲ ಅನ್ನೋದಾದರೆ ನನ್ನ ಮೇಲಾಧಿಕಾರಿಗಳಿಗೆ ಪ್ರಮೋಟ್ ಮಾಡ್ತೀನಿ.
ಯಾವಾಗ ಎಲೆಕ್ಷನ್ ಆಗಾದ್ಮೇಲೆ
ಅಣ್ಣ, ನಾನು ಪ್ರಮೋಟ್ ಮಾಡಲೇಬೇಕು.
ಇರಪ್ಪ, ಇದು ನಿನ್ನಿಂದ ಆಗೋದು.
ಎಷ್ಟು ದಿನ ಮಾಡೋದು ನೀನು?
ಇವ್ರೆ ಅವರಾಗ ಅವ್ರು ಒಪ್ಕೊಂಡವ್ರೆ ನೋಡ್ರೆ. ತಾತ ಸುಳ್ಳು ಹೇಳ್ಬೇಡ, ನೀನ್ ಹೇಳಿದ್ದು ನಾನು ಇಲ್ಲೇ ನೋಡಿ ವೋಟರ್ ಲಿಸ್ಟ್ ಬರ್ತೀನಿ ಅಂತ ಒಪ್ಕೊಂಡಿದ್ಯಾ? ಏನಪ್ಪ, ನಾನು ಬಂದು ಇಲ್ಲಿ ದಾಖಲಾತಿ ನೋಡಿ ಓಟ್ ಬರ್ತೀನಿ ಅಂತ ಹೇಳಿದ್ರೆ ಎಲ್ಲರೂ ಕೇಳ್ತಾರೆ, ನೀನು ಕೊಡ್ತಾ ಇರೋದು. ನೀನ್ ಏನ್ ಹೇಳಿದ್ದೆ ಅವಾಗ? ಆಡಿಯೋ ಎಲ್ಲ ನಡೀತಾ ಇದೆ. ನಾನೇ ಬಂದು ರೆಕಾರ್ಡ್ಸ್ ನೋಡಿ ಈ ವೋಟರ್ ಲಿಸ್ಟ್ ಬರ್ತೀನಿ ಅಂತ ಹೇಳಿದೆ.
ಊರಣ ರೆಕಾರ್ಡ್ಸ್ ನಾನು ನೀವೇನು ಕೊಡ್ತೀರೋ ದಾಖಲಾತಿ ನೀವು ಅದಕ್ಕೆ ಅರ್ಜಿ ಕೊಟ್ರೆ ಆ ದಾಖಲಾತಿ ಜೆರಾಕ್ಸ್ ನಿಮ್ಗೆ ಪ್ರತಿಫಲ ಮಾಡ್ತೀನಿ ನಾನು.
ಅದು ಆ ದಾಖಲಾತಿ ಕೊಡು ಅಂತ ನಾವು ಕೇಳ್ತಾ ಇದ್ದೀವಿ, ಏನು ಕೇಳಲ್ಲ. ಕೊಟ್ಟು 3 ದಿನ ಆಗಿತ್ತಲ್ಲ, 5 ದಿವಸದಿಂದ ಕೇಳ್ತಾ ಇರೋದು, 5 ದಿವಸದಿಂದ ಕೇಳ್ತಾ ಇರೋದು.
ಅರ್ಜಿಗೆ ಆನ್ಸರ್ ಕೊಡು.
ನಾನು ರೈಟಿಂಗ್ ಎಲ್ಲ ಕೊಟ್ಟಿದ್ದೀನಿ ನಿಮ್ಗೆ ಅದೆಲ್ಲ.
ಅವತ್ತು ಅರ್ಜಿ ತಗೊಳಕ್ ಏನ್ ಹೇಳ್ದೆ ನೀನು?
ನೀನು ಒಪ್ಕೊಂಡಿದ್ದೆ, ಇವಾಗ ಒಪ್ಕೊಂಡಿದ್ದೆ ನಾನೇ ದಾಖಲಾತಿ ಒಂದೇ ಸೆಕೆಂಡ್.
ಯಾವ ಹೆಸರಿಗೆ ನೀವು ಅಂತ ನೀವು ಕೇಳ್ತೀರೋ ನಾನು ಇದ್ದಾಗಿದ್ದೀನಿ.
120, ನೀ 180 ಕೊಡ್ರಿ.
ನಾನು 21ರದ್ದು ಸರಿ ಅಂತ ಹೇಳಲ್ಲ, ನಾನು ಇವತ್ತು ಮಾಡಿರೋ ಸರಿ ಇದೆ.
ನೋಡ್ರಿ,
ನಾನು ಹಿಂದಿಂದು ನನ್ಗೆ ಹೇಳಕ್ ಬರಲ್ಲ.
ಇವಾಗ ನೀನ್ ಏನ್ ಹೇಳ್ತೀಯ?
ಇವತ್ತಿಂದ ಏನಿದೆ ಕಳ್ಸ್ಕೊಟ್ಟಿದ್ದೀನಿ.
ನೀನು
ಅಣ್ಣ, ಯಾವ ಸಾಲ ಕೊಟ್ಟಿದ್ದಾರೆ? ಅದು ಸಾಲ ಯಾವಾಗ ಕೊಟ್ಟಿರ್ತಾರೆ ಗೊತ್ತಿಲ್ಲ ಅಣ್ಣ.
ಬೋರ್ಡ್ ಇದೆಯಾ ಇಲ್ಲಿ?
ಆ ಸದಸ್ಯರು ಯಾವ ಸಾಲ ತಗೊಂಡಿದ್ದಾರೆ, ಏನ್ ಇರ್ತಾರೆ?
ದಾಖಲಾತಿ ಕೊಡ್ರಿ ನಿಮ್ಮ ಹತ್ರ ಇದೆಯಲ್ಲ. ದಾಖಲಾತಿ ನೀನು ದಾಖಲಾತಿ ಕೊಡ.
ತಗೊಂಡದು ಕೊಟ್ಟಿದ್ದೀನಿ ಕೂಡ.
ಅವ್ರು ಒಪ್ಕೊಂಡವ್ರೆ ದಾಖಲಾತಿ ನೋಡಿ ಅವ್ರು ಒಪ್ಕೊಂಡವ್ರೆ ಆ ದಾಖಲಾತಿ ನಮ್ಮ
ಇರೋಣ, ನಾನು
ದಾಖಲಾತಿ ಈ 169 ಜನ ನನ್ಗೆ ಕೊಡಿ, ನಾವೇ ಮಾಡಿರೋದೇ ನೀವಲ್ಲ.
ನೀವೇ ಮಾಡುವಂತ ಇರೋಣ ಒಂದೇ ಒಂದು 21ದು ನಾನು ಕೊಟ್ಟಿದ್ದೀನಿ. 21ರದ್ದು ಏನಿದೆ
ನೀನ್ ಬರ್ದಿರೋದು ನೀನೇ ತಾನೇ 169 ಬರ್ದಿರೋದಲ್ಲ.
21ರದ್ದು ನನ್ನ ಹತ್ರ ಇಲ್ಲದೆ ಇರೋದಕ್ಕೆ ಲಭ್ಯ ಇಲ್ಲ. 21ರದ್ದು ನನ್ನ ಹತ್ರ ಅಂತ ಹೇಳಿದ್ದು.
21 ಇಷ್ಟು ಓಟ್ ಇರ್ಬೇಕು.
ನನ್ನ ಹತ್ರ ಅದ್ರದ್ದು ಲಭ್ಯ ಇಲ್ದಿರೋದ್ರಿಂದ ನಾನು ಮೇಲಾಧಿಕಾರಿಗಳು ತಗೊಳ್ಬೇಕಲ್ಲ ಅಣ್ಣ ಯಾಕಂದ್ರೆ ಹಿಂದಿನ
ಇವೆಲ್ಲ ಹೇಳ್ಬೇಡಿ, ಅಧಿಕಾರಿ ಕೊಟ್ರೆ ನಮ್ಗೆ ಆಫೀಸರ್
ಅಲ್ಲ ಅಣ್ಣ, ಹಿಂದಿನ ಅಧಿಕಾರಿಗಳು ಯಾರು ಇಲ್ಲದೆ ಇರೋದ್ರಿಂದ
ಇದು
ಕೊಡ್ಬೋದಲ್ವಾ?
ಆಫೀಸಲ್ಲಿ 3 ದಿವಸದಲ್ಲಿ ನಿಮ್ಮ ಆಫೀಸಲ್ಲಿ ಶೂಲ್ ಹೊಡೆದು
120 ಜನದ್ದು ಹೊಸದಾಗಿ ಸೇರ್ಪಡೆ ಆಗೈತೆ. ಅಷ್ಟು ಜನ ಸೈನ್ ಹಾಕಿರ್ಬೇಕು, ಅಷ್ಟು ಜನ ಲೋನ್ ತಗೊಂಡಿರ್ಬೇಕು, ಅಷ್ಟು ಜನಕ್ಕೂ ಗೊತ್ತಿರ್ಬೇಕು ಐಡೆಂಟಿ ಕಾರ್ಡ್.
ನಮ್ಮ ಮನೆಗೆ ಬಂದಿರಲ್ಲ, ನಿಮ್ಮ ಆಫೀಸಲ್ಲಿ ನಾವು ಹೊಸೂಟೆ ಅಂದೆ, ಗೌರಿ ಊಟದಂತೆ ನಮ್ಮನ್ನ ಸಾಯಂಕಾಲ ಕಾಯಿಸಿ ನೀವು ಕಣ್ಣ ಮುಚ್ಚಲ್ಲಿ ಆಟ ಆಡ್ತಾ ಇದ್ದೆ 5 ದಿವಸದಿಂದ. ನೋಡು, ಈ ಮಾತು ಹೇಳ್ಬಾರ್ದು. ನಮ್ಗೆ ಆಫೀಸಲ್ಲಿ ಫೋನ್ ಮಾಡಿದ್ರೆ ನೀನು ಬರ್ಲಿಲ್ಲ. ಹೊಸೂಟೆ ಅಂತ ಸರಿ,
129 ಜನ ಕೋಟ್ಯಾಂತರ ರೂಪಾಯಿ ಅವ್ರ ತಲೆ ಮೇಲೆ ಇರ್ತಾರೆ.
ಅಲ್ಲಿಂದ ಹೋದ್ವಿ ನಿನ್ಗೆ ಕೈವಾರದಲ್ಲಿ ನಿಂತ ಓಡ್ ಬಂದ್ವಿ, ನೀನು ಬರ್ಲಿಲ್ಲ.
ಈಗ ಕೋಟ್ಯಾಂತರ ರೂಪಾಯಿ ಅವರು ಎಲ್ಲಿಂದ ತಂದು ಕಟ್ತಾರೆ ಸರ್ ಅವರು?
ಆಮೇಲೆ ನಿಮ್ಮ ಆಫೀಸರ್ಗಳು ಮೇಲಿನ ಅಧಿಕಾರಿಗಳು ಶೀಲ್ ಹೊಡೆದು ಕೊಟ್ಟಿರೋದು, ನಿಮ್ಮ ಆಫೀಸಲ್ಲಿ ನಾವು ಎತ್ಕೊಂಡ್ಬಂದಿರೋದು. ಸ್ವಾಮಿ, ನೀನು ಸುಳ್ಳು ಹೇಳ್ಬೇಡ, ನೀನ್ ನೋಡಪ್ಪ ನೋಡ್ರಿ, ಅವಾಗ ಹೇಳ್ತೀನಿ, ನೀನೇನ್ ಹೇಳ್ದೆ, ನಾನು ಇಲ್ಲಿ ಬಂದೆ ಡಾಕ್ಯುಮೆಂಟ್ ನೋಡಿದೆ ಎಲ್ಲ ಬರ್ದಿದ್ದೀನಿ ಅಂತ ಹೇಳಿದ್ವಿ.
ಅಣ್ಣ, ಇದು ಕೊಟ್ಟಿದ್ದೀರಿ. ಸುಮ್ಮನೆ ಇರಲ್ಲ. ಅಲ್ಲ ಅಲ್ಲ,
ಏನ್ ಸರ್, ದಯವಿಟ್ಟು ನೀನೇ ಹೇಳಿದ್ದು ನೋಡಪ್ಪ, ಬೇಡ ಬೇಡ, ನೋಡಿ ಇದು ಡಾಕ್ಯುಮೆಂಟ್
21, 21. ಕೊಡೋಣ ಕೊಡೋಣ, ಈಗ ಕೊಡೋಣ, ಒಂದು ಸೆಕೆಂಡ್ ಕೊಡೋಣ, ಒಂದು ಸೆಕೆಂಡ್ ಕೊಡೋಣ, ಹಂಗೆ ಕೊಡ್ತೀನಿ.
ಕೊಡೋಣ, ಕೊಡು, ನೋಡಿ ನೋಡು.
ಇವಾಗ ಕೊಡ್ತೀನಿ, ಕೊಡೋಣ. ನನಗೆ ಅದು ಬೇಡ, ಇಟ್ಕೊ ನೀನು. ಯಾಕೆ ಬರೀ ಮಾಡ್ತೀಯ?
ಸರ್, ಅಲ್ಲ, ಡಾಕ್ಯುಮೆಂಟ್ ಕೊಡ್ಲಿ ಅವರು, ಅಕ್ನಾಲಜ್ಮೆಂಟ್ ಅದು ಬೇಡದ್ರಪ್ಪ ನಮ್ಗೆ.
21. ಇರೋಣ, ಹೇಳ್ತೇನೆ.
ನಮ್ಗೆ ದಯವಿಟ್ಟು
2021ರಾಗ ಎಲೆಕ್ಷನ್ ಅಂತ ಬಂತಲ್ಲ, ಅವರೇ ನನ್ ಎಲೆಕ್ಷನ್ ಆಫೀಸರ್ ಗುಗ್ಗು ನನ್ನ ಮಕ್ಕಳು ಅಣ್ಣ.
ಅಲ್ಲ,
ಅವತ್ತಿನ ಡಾಕ್ಯುಮೆಂಟ್ ಕರೆಕ್ಟ್ ಆಗಿ ಹೆಂಗಣ್ಣ ಎಲೆಕ್ಷನ್ ನಡ್ಸಕ್ ಇವ್ರ?
ಅವತ್ತು ಯಾವ ಪಟ್ಟಿ ಕೊಟ್ಟಿದ್ರು? ನಾನು ಇವತ್ತು
ಅವತ್ತು ಯಾರು ಗಲಾಟೆ ಮಾಡಿಲ್ಲ.
ಹೋದ್ರಲ್ಲ ಅದು ಏನಿದ್ರು ನಿಮ್ಗೆ
ಅವತ್ತು ಇದು ಒಟ್ಟು ಬಂದಾಗ ಯಾರು ಗಲಾಟೆ ಮಾಡಿಲ್ಲ.
ನೀನೇ ಕಣ ಲಿಸ್ಟ್ ಮಾಡ್ತೀಯಾ?
ನಾವು ಅವರು ಎಲ್ಲ ಕರೆಕ್ಟ್ ಆಗಿದ್ದು.
25ರದ್ದು ಏನಿರ್ತದೋ.
25 ಕೋಟಿ ಆಸ್ತಿ ಸೊಸೈಟಿ ಬಾಗಿಲು ಹಾಕಿ 15 ವರ್ಷ ಆಗಿದೆ.
ಅದಕ್ಕೆ ಚುನಾವಣೆ ನಿಲ್ಸಾಕ್ರಿ ಅಂತ ಹೇಳೋಣ.
25 ಕೋಟಿ ಪ್ರಾಪರ್ಟಿ ಆಸ್ತಿ
ನಿಲ್ಸಾಕ್ಲಿ, ಇದೆಲ್ಲ ದಾಖಲೆ ಪೂರ್ತಿ ಆಗಲ್ಲ, ಚುನಾವಣೆ ನಡೆಸೋದು ಬೇಡ, ಚುನಾವಣೆ ರದ್ದು ಮಾಡ್ಲಿ.
25 ಕೋಟಿ ರೂಪಾಯಿ ಆಸ್ತಿ ಸೊಸೈಟಿ ಬಾಗಿಲು ಹಾಕಿ 15 ವರ್ಷ ಆಗಿದೆ. ಲೆಕ್ಕ ಹಾಕಿ ಇವ್ನ್ ಯಾರೋ ರೋಡಲ್ಲಿ ಬಂದ್ರು ಅಂತ ಅವ್ರ ಪಿಗೆ ಕೊಟ್ಟಿದೆ. ಯಾರೋ ಅಂದ್ರೆ ಯಾರೋ ಹೆಸರು ಗೊತ್ತಿಲ್ಲ. ರಾತ್ರಿ ಹೋದಂತೆ ಓಟ್ ಲಿಸ್ಟ್ ಮಾಡಿದಂತೆ. ದಯವಿಟ್ಟು ಕಗ್ಗೊಲೆ, ಈ ಪ್ರಜಾಪ್ರಭುತ್ವ ಕಗ್ಗೊಲೆ ಇದು. ಇದಕ್ಕಿಂತ ಅಗಲ ದರೋಡೆ ಇನ್ನೇನಿಲ್ಲ. ವಾಟ್ ಚೋರಿ, ವಾಟ್ ಚೋರಿ, ದುಡ್ಡು ಚೋರಿ, ಇವರೆಲ್ಲ ಹಗಲ್ ದರೋಡೆ ಮಾಡಕ್ ಬಂದಿದ್ದರು. ಸರ್ಕಾರದ ಸಂಬಳ ತಗೊಂಡು ಹಗಲ ದರೋಡೆ ಬರ್ತಾರೆ ಇಂಥವ್ರಿಗೆ ದಯವಿಟ್ಟು ಯಾರು ಒಳ್ಳೆ ಸಂದೇಶ ಕಳಿಸಿ, ಇಲ್ಲ ಅಂದ್ರೆ ಆಸ್ತಿ ಉಳಿಯಲ್ಲ. ಏನೋ ಕೊಡೋದು ಪರಿಶೀಲನೆ ಮಾಡ್ತಾರಂತೆ ಯಾವಾಗ?